ವೀಕ್ಷಕರೇ ನಮಸ್ಕಾರ, ನ್ಯೂಸ್ not ಔಟ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇತ್ತೀಚೆಗೆ ನಾವು ಜಾಲ್ಸೂರಿನ ಅಜ್ಜಿಯ ಒಂದು ಸಮಸ್ಯೆ ಬಗ್ಗೆ ವರದಿ ಮಾಡಿದ್ವಿ. ಅವ್ರ ಜೊತೆ ಒಂದು ಹಸು ವಾಸ ಮಾಡ್ತಾ ಇತ್ತು ಒಟ್ಟಿಗೆನೆ ಅಂತೇಳಿ ನಾವೊಂದು ವಿಡಿಯೋವನ್ನು ಹಾಕಿದ್ವಿ. ಸಾಕಷ್ಟು ಸಂಖ್ಯೆಯಲ್ಲಿ ನೀವು ನಮಗೆ ರೆಸ್ಪಾಂಡ್ ಮಾಡಿದ್ರಿ. ಅಜ್ಜಿಗೆ ನಾವು ದುಡ್ಡು ಕೊಡಬೇಕು, ಸಹಾಯ ಮಾಡಬೇಕು, ಹೇಗಾದ್ರೂ ನಮಗೆ ಒಂದು ದಾರಿ ಮಾಡಿ ಕೊಡಿ ಅಂತ ತುಂಬ ಜನ ಕೇಳ್ಕೊಂಡಿದ್ರಿ. ಎಲ್ರಿಗೂ ಕೂಡ ನಮ್ಮ ಒಂದು ಸಹಾಯ ಆಗಲಿ, ಅಜ್ಜಿಗೂ ಒಂದು ಸಹಾಯ ಆಗಲಿ ಅನ್ನುವಂಥ ಕಾರಣಕ್ಕೆ ನಾವು News Notout ಮೂಲಕ ನಮ್ಮ ಸಿಬ್ಬಂದಿಯ ಅಕೌಂಟ್ ಅಂದರೆ ಕಿಶೋರ್ ಅವರ ಅಕೌಂಟ್ ಖಾತೆಯನ್ನು ಕೊಟ್ಟಿದ್ವಿ. ಅದಕ್ಕೆ ನೀವು ಎಲ್ಲರೂ ಕೂಡ ದುಡ್ಡು ಹಾಕಿದ್ರಿ. ಸುಮಾರು 27,000 ರೂಪಾಯಿ ಬಂದಿದೆ ರಾಜ್ಯದಾದ್ಯಂತ. ಎಲ್ಲ ಜನ ಇದರಲ್ಲಿಯೂ 1 ರೂಪಾಯಿ ಹಾಕಿದವರೇ ಇದ್ದಾರೆ, 2 ರೂಪಾಯಿ ಹಾಕಿದವರಿದ್ದಾರೆ, 10 ರೂಪಾಯಿ ಹಾಕಿದವರಿದ್ದಾರೆ. ಪ್ರತಿಯೊಬ್ಬರು ಕೂಡ ಹೇಳಿದ್ದೊಂದೇ, ಈ ದುಡ್ಡು ಅಜ್ಜಿಗೆ ತಲುಪಲಿ ಅಂತ. ಹಾಗಾಗಿ ನಾವು ನಿಮ್ಮ ದುಡ್ಡನ್ನ ಇಲ್ಲಿಗೆ ಅಜ್ಜಿಗೆ ತಂದು ಕೊಡುವಂತ ಒಂದು ಕ್ಷಣ ಬಂದಿದೆ. ಈಗ ಇಲ್ಲಿ ನಮ್ಮ ಜೊತೆ ಗ್ರಾಮ ಪಂಚಾಯತ್ ಅವರಿದ್ದಾರೆ, CDP ಅವರಿದ್ದಾರೆ, ಹಾಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ, ಗ್ರಾಮ ಕರ್ಣಿಕರಿದ್ದಾರೆ, ಎಲ್ಲರೂ ಕೂಡ ಇಲ್ಲಿ ಆಡಳಿತ ವರ್ಗ ಎಲ್ಲರೂ ಕೂಡ ಇವತ್ತು ಇದ್ದಾರೆ.
ಗ್ರಾಮ ಕಾರ್ಯನಿಕರು, ಆಡಳಿತಾಧಿಕಾರಿಗಳು.
ಅದ್ರ ಜೊತೆಗೆ ಅಚ್ಚು ಇದ್ದಾರೆ. ಈ ಸ್ಟೋರಿ ನಾನು ಮುಖ್ಯವಾಗಿ ಹೇಳಬೇಕು, ಅಚ್ಚು ಅವರು ಈ ಸ್ಟೋರಿಯನ್ನ ಮೊದಲಾಗಿ ನನ್ನ ಗಮನಕ್ಕೆ ತಂದಿದ್ದು. ಹಾಗಾಗಿ ಈ ಕ್ರೆಡಿಟ್ ಅವರಿಗೆ ಸಲ್ಲತ್ತೆ. ಇವತ್ತು ಅಜ್ಜಿಗೆ ಏನು ಸಹಾಯ ಆಗ್ತಾ ಇದೆಯೋ ಆ ಕ್ರೆಡಿಟ್ ಅಲ್ಲಿ ಅವರು ಕೂಡ ಒಂದು ಪಾಲುದಾರರಾಗಿದ್ದಾರೆ. ಜೊತೆಗೆ ಈ ಅಜ್ಜಿಗೆ ಇವತ್ತು ಒಂದು ದುಡ್ಡು ಕೊಡುವುದರ ಜೊತೆಗೆ ಅವರ ಮುಂದಿನ ದಾರಿ ಏನು ಅನ್ನೋದರ ಬಗ್ಗೆ ಕೂಡ ಇಲ್ಲಿ ಚರ್ಚೆ ಆಗ್ತಾ ಇದೆ. CDP ಅವರು ಇರುವುದರಿಂದ ಅವರ ಮುಖೇನವಾಗಿ ಒಂದು ಚರ್ಚೆ ನಡೆಯುತ್ತೆ. ಹಾಗಾಗಿ ನಾವು ಕೂಡ ತುಂಬಾ ಉತ್ಸುಕರಾಗಿದ್ದೇವೆ, ಈ ದುಡ್ಡನ್ನ ಕೊಡೋದು ಹೇಗೆ ಅಂದ್ರೆ, ಈ ದುಡ್ಡನ್ನು ಕೊಡ್ಬೇಕಾದ್ರೆ ಈಗ ಅಜ್ಜಿಯ ಜೊತೆಗೆ 27,000 ಇದ್ರೆ ಸೇಫ್ ಅಲ್ಲ ಅವರ ಒಂದು ದೃಷ್ಟಿಯಿಂದ. ನಾಳೆ ರಾತ್ರಿ ಅವರು ಒಬ್ಬರೇ ಇರ್ತಾರೆ, ಆ ಹಣವನ್ನು ಅವರ ಜೊತೆ ಕೊಟ್ಟು ಹೋಗುದು ನಮಗೆ ಅಷ್ಟು ಸೇಫ್ ಅಂತ ಕಾಣ್ತಾ ಇಲ್ಲ. ಹಾಗಾಗಿ ಅವರಿಗೊಂದು ಅಕೌಂಟ್ ಮಾಡೋದು ಅಥವಾ ತಿಂಗಳು ತಿಂಗಳು ಅವರಿಗೆ ಬಂದು ತಲುಪಿಸುವಂತಹ ಕೆಲಸವನ್ನ ಈ ಗ್ರಾಮ ಪಂಚಾಯತ್ ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ವತಿಯಿಂದ ಏನಾದ್ರೂ ಮಾಡ್ಬೋದಾ ಅನ್ನೋದರ ಕುರಿತು ಈಗ ನಮಗೆ ನೀವೇ ಹೇಳ್ಬೇಕು ಮೇಡಮ್, ಏನ್ ಮಾಡ್ಬೋದು ಈಗ ನೀವು? ನಾವು ನಮ್ಮ ಜೊತೆ ದುಡ್ಡು ಇದೆ, ಅದನ್ನ ಈಗ ಹೇಗೆ ಜನರ ದುಡ್ಡು ಅದು, ಈ ಜನರ ದುಡ್ಡನ್ನ ಅಜ್ಜಿಗೆ ಹೇಗೆ ತಲುಪಿಸಬಹುದು ಅನ್ನೋದನ್ನ ನೀವು ನಮಗೆ ಸ್ವಲ್ಪ ಹೇಳ್ಬೋದಾ, ಯಾವ ತರ ಮಾಡ್ಬೋದು ಅಂತ?
ಸರ್, ಈಗ ನನಗೀಗ ತಿಳಿದು ಬಂದಿರೋ ಮಾಹಿತಿ ಪ್ರಕಾರ ಇವರಿಗೆ ಫ್ಯಾಮಿಲಿ ಇದೆ. ಅವರ ತಂದೆ ಮನೆ ಕಡೆಯವರು ಕೂಡ ಇದ್ದಾರೆ, ಅಲ್ಲಿ ಮನೆ ಇದೆ ಅಂತ ಅವರೇ ಹೇಳ್ತಾ ಇದ್ದಾರೆ. ಗಂಡನೂ ಇದ್ದಾರೆ, ಮಗ ಇದ್ದಾರೆ ಅಂತ ಹೇಳುವಂಥದ್ದು ಅವರಿಗೆ ಗೊತ್ತಿದೆ ಮತ್ತು ಅವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ಹೇಳೋದೇನೆಂದರೆ, ಈಗ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಒಂದು ಸಮಿತಿ ಇದೆ. ಈಗಾಗಲೇ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಆ ಸಮಿತಿ ಕಾರ್ಯನಿರ್ವಹಿಸ್ತಾ ಇದೆ, ಮಹಿಳೆಯರ ಮತ್ತು ಮಕ್ಕಳ ರಕ್ಷಣಾ ಸಮಿತಿ. ಆ ಒಂದು ಸಮಿತಿಯ ಸಭೆಯನ್ನು ಮಾಡಿ ಅವರ ಕುಟುಂಬ ವರ್ಗದವರು ಇದ್ದಾರೆ ಅವರನ್ನು ಕರೆಸಿ ಅಲ್ಲಿ ಒಂದು ಚರ್ಚೆ ಮಾಡೋಣ. ಚರ್ಚೆ ಮಾಡಿ ಮುಂದಿನ ನಿರ್ಧಾರವನ್ನು ಕೈಗೊಳ್ಳಬೇಕು ಅನ್ನುವಂಥದ್ದು ನನ್ನ ನಿರ್ದೇಶನ.
ಓಕೆ, ಈಗ ಬಂದಿರುವಂತ ಅಮೌಂಟ್ ಇದನ್ನ ಯಾವ ತರ ನಾವು ಇದು ಮಾಡ್ಬೋದು ಅಂದ್ರೆ, ನಾವು ಅವ್ರಿಗೆ ಕೊಟ್ಟು ಹೋಗ್ತೇವೆ, ಅದು ಬೇರೆ ವಿಷಯ. ಆದ್ರೆ ಕೊಟ್ಟು ಹೋದ ನಂತರ ಅವ್ರಿಗೊಂದು ಸೇಫ್ನೆಸ್ ಕೂಡ ಇರಬೇಕು. ಈ ಮನೆ ನೋಡಿದ್ರೆ ಅವರಿಗೆ ಆ ದುಡ್ಡನ್ನು ಇಟ್ಕೊಳ್ಳಿಕ್ಕೆ ಕಷ್ಟ ಆಗ್ಬೋದು ಅನ್ಸುತ್ತೆ. ಈಗ ದುಡ್ಡನ್ನ ಯಾವ ತರ ನಾವು ಅವರಿಗೆ ಕೊಡ್ಬೋದು? ಯಾಕಂದ್ರೆ ನಾವು ನಿಮ್ಮ ಮುಖಾಂತರನೇ ಕೇಳೋದು, ಇದು ಜನಗಳ ದುಡ್ಡು ಆಗಿರೋದ್ರಿಂದ ನಿಮ್ಮ ಮುಖಾಂತರನೇ ನಾವು ಕೇಳೋದು. ಈಗ ಯಾವ ತರ ಇದನ್ನ ಇದು ಮಾಡ್ಬೋದು ಅಂತ ಅವರಿಗೆ ಒಂದು ಅಕೌಂಟ್ ಕ್ರಿಯೇಟ್ ಮಾಡ್ಬೋದಾ? ತಾತ್ಕಾಲಿಕ ಅಕೌಂಟ್ ಕ್ರಿಯೇಟ್ ಮಾಡ್ಬೋದಾ?
ಅವರಿಗೆ ಸಂಬಂಧಪಟ್ಟ ದಾಖಲೆಗಳು ಇಲ್ಲ ಅಂತ ಹೇಳ್ತಿದ್ದಾರೆ. ಈಗ ಆಧಾರ್ ಕಾರ್ಡ್ ಅವರ ಹತ್ರ ಇಲ್ಲ ಅಂತ ಹೇಳ್ತಿದ್ದಾರೆ ಮತ್ತು
ಆಧಾರ್ ಉಂಡಜ್ಜಿ, ವೋಟರ್ ID ದಾಲ, ರೇಷನ್ ಕಾರ್ಡ್ ಎಲ್ಲ ಇಜ್ಜ?
ಇಲ್ಲ.
ಓಕೆ, ಐತೆ ನಮ್ಮ ಕಾಸು ಕೋರ್ನ ಇರು ಎಂಚೋ ದಿಡೋಣ ಇನ್ನು.
ದೀಡೊಂದು ಪೋಡು ಪೋಡು
ಹೌದು ಹೌದು,
ಅದು ಬೇಡ ಅಲ್ಲ ಈಗ ಅಧ್ಯಕ್ಷರೇ.
ಆಗಿದೆ ಅಲ್ಲ. ವೀಕ್ಷಕರೇ, ಈಗ ಏನಂತ ಹೇಳಿದ್ರೆ ಇಲ್ಲಿ ಸಾಕಷ್ಟು ಕೆಲವೊಂದು ಕಳ್ಳತನ ಪ್ರಕರಣಗಳು ಕೂಡ ನಡೆದಿದೆ ಅಂತೇಳಿ ನಮ್ಮ ಗಮನಕ್ಕೆ ಹಿರಿಯರು ತರ್ತಾ ಇದ್ದಾರೆ.
ಹೌದು ಹೌದು ಹೌದು
ಹಾಗಾಗಿ ಆ ದುಡ್ಡನ್ನ ಹಾಗೆ ನಾವು ಕೊಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಅಜ್ಜಿಗೆ ನೀವು ತಲುಪಬೇಕು ಅಂತ ಪ್ರೀತಿ ಇಟ್ಟು ಕೊಟ್ಟಿರುವಂತ ದುಡ್ಡು ಅದಷ್ಟು ಅಜ್ಜಿಗೆ ತಲುಪುವಾಗೆ ನಾವು ಕೂಡ ನೋಡ್ಕೊಳ್ಬೇಕಾಗುತ್ತೆ. ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ ಕೂಡ ಹೌದು. ಹಾಗಾಗಿ ನಾವು ಅದನ್ನ ಇವರು ಏನ್ ಹೇಳ್ತಾರೋ ಆ ತೀರ್ಮಾನಕ್ಕೆ ಬದ್ಧರಾಗಿ, ಊರಿನವರು ಇದ್ದಾರೆ ಇಲ್ಲಿ, ಅವರ ತೀರ್ಮಾನಕ್ಕೆ ಬದ್ಧರಾಗಿ ಆ ಹಣವನ್ನ ಹ್ಯಾಂಡ್ ಓವರ್ ಮಾಡ್ತೇವೆ. ಈಗ ಸಿಡಿಪಿ ಅವರು ಇನ್ನು ಯಾವ ತರ ಇವರಿಗೆ ಈಗ ಇಲ್ಲಿ ಇದ್ದಾರೆ, ಇನ್ನು ಇವ್ರನ್ನ ಬೇರೆ ಕಡೆಗೆ ಕರೆಸೋದಾ ಅಥವಾ ಏನು ತೀರ್ಮಾನ ಎಂತ ಮೇಡಮ್? ಇಷ್ಟು ಈಗ ಏನಾಗ್ಬೋದು ಅಂತ ಲಾಸ್ಟಿಗೆ ಫೈನಲ್?
ನಾನು ಈಗಾಗಲೇ ಹೇಳಿದೆ ಏನಂದರೆ ಅವರಿಗೆ ಕುಟುಂಬ ವರ್ಗ ಇರೋದ್ರಿಂದ ಅವರ ಜೊತೆ, ಯಾಕಂದರೆ ಒಂದು ಯಾವುದೇ ಮಹಿಳೆ ಇರ್ಬೋದು, ಯಾರೇ ಇರ್ಬೋದು, ಅವರನ್ನು ನಾವು ಸಂಸ್ಥೆ ಇಲಾಖೆಯ ಸಂಸ್ಥೆಗಳಿಗೆ ಕಳಿಸುವಂಥದ್ದು ಕೊನೆಯ ಒಂದು ಆಪ್ಷನ್ ಆಗಿರ್ತದೆ.
ಹ್ಮ್ ಹ್ಮ್
ಮೊದಲು ಅವರಿಗೆ ಬೇಕಾಗಿರೋದು ಕುಟುಂಬ. ಹಾಗಾಗಿ ಅವರಿಗೆ ಕುಟುಂಬ ವರ್ಗದ ಇರುವುದರಿಂದ ಅವರನ್ನು ಕರೆಸಿ ಆ ಒಂದು ಸಮಿತಿ ಸಭೆಯಲ್ಲಿ ನಾವು ಏನು ಅಂತ ಚರ್ಚೆ ಮಾಡಿ ಅವರ ಜೊತೆ ಕಳಿಸಿಕೊಡುವಂಥದ್ದು ಅತ್ಯುತ್ತಮವಾದದ್ದು.
ಓಕೆ, ಹಾಗಾದ್ರೆ ಮೇಡಮ್ ಈಗ ಅವರ ಜೊತೆ ಅಂತ ಹೇಳಿದ್ರೆ ಅವರ ಫ್ಯಾಮಿಲಿ ಅವರಿಗೆ ಆಧಾರ್ ಕಾರ್ಡ್ ಇರ್ತದೆ, ವೋಟರ್ ID ಇರ್ತದೆ, ರೇಷನ್ ಕಾರ್ಡ್ ಇರ್ತದೆ, ಎಲ್ಲ ಇರ್ತದೆ. ಆ ಮೂಲಕ ಅವರಿಗೆ ಒಂದು ಅಕೌಂಟ್ ಕ್ರಿಯೇಟ್ ಮಾಡಿಸ್ಬೋದಾ ಅವ್ರು ಒಪ್ಪಿದ್ರೆ?
ಖಂಡಿತ ಮಾಡ್ಬೋದು, ಮಾಡ್ಬೋದು.
ಖಂಡಿತ ಮಾಡ್ಬೋದು. ಹಾಗಾಗಿ ಈಗ ನಾವು ಈ ಅಮೌಂಟ್ ಅನ್ನ ಎಂತ ಮಾಡ್ಬೋದು ಈಗ ನೀವು ನಮಗೆ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಜನ ಅದನ್ನು ಕೂಡ ನೋಡ್ತಾರೆ.
ಹೌದು.
ಯಾಕಂದ್ರೆ ಜನಗಳು ಈಗ ನಾವು ಅದನ್ನ ತಲುಪಿಸಿದ್ದೇವಾ ಅಥವಾ ಹೇಗೆ ನಡ್ಕೊಂಡಿದ್ದೇವೆ ಅಂತ. ಈಗ ನೋಡಿ, ಇಲ್ಲಿ ಬ್ಯಾಂಕ್ ಸ್ಟೇಟ್ಮೆಂಟ್ ಲಿಸ್ಟ್ ಇದೆ ನೋಡಿ. ಸ್ಟಾರ್ಟಿಂಗ್ ಬಂದ್ಬಿಟ್ಟು 6,709 ರೂಪಾಯಿ ಅದರಲ್ಲಿ ಅಕೌಂಟಲ್ಲಿ ಇತ್ತು ಆರಂಭದಲ್ಲಿ. ಡೇಟು ನಾವು ಅಭಿಯಾನವನ್ನು ಆರಂಭ ಮಾಡಿದ ಡೇಟನ್ನು ನೀವು ನೋಡ್ಬೋದು, ಕಾಣ್ತಾ ಇದೆ. ಸ್ಟಾರ್ಟಿಂಗ್ ಅಷ್ಟಿತ್ತು. ಆನಂತರ ಅದು ನೋಡಿ, ನೀವೆಲ್ಲ ದುಡ್ಡು ಹಾಕಿದ್ರಿ, ಸುಮಾರು 3 ಪೇಜ್ ಅಷ್ಟು ಇದು ಬಂದಿದೆ. ಕ್ಲೋಸಿಂಗ್ ಬಂದ್ಬಿಟ್ಟು
33,622.
ಅದರಲ್ಲಿ ಸ್ಟಾರ್ಟಿಂಗ್ ದನ್ನು ಮೈನಸ್ ಮಾಡಿದರೆ ನಮಗೆ 27,000 ಹತ್ರ ಆಯಿತು, 27,000 ರೂಪಾಯಿ ಆಗುತ್ತೆ. ಇದು ನೀವು ಕೊಟ್ಟಿರೋ ದುಡ್ಡು. ಇದರಲ್ಲಿ ಪ್ರತಿಯೊಬ್ಬರ ಹೆಸರು ಇದೆ, ಬಟ್ ಅದನ್ನು ನಾನು ಓದಿ ಹೇಳಲಿಕ್ಕೆ ಕಷ್ಟ ಆಗುತ್ತೆ. ಬಟ್ ಎಲ್ಲರೂ ಕೊಟ್ಟವ್ರಿಗೆಲ್ರಿಗೂ ಕೂಡ ಇಡೀ ಕರ್ನಾಟಕದ ಜನತೆಗೆ ನಾವು ಧನ್ಯವಾದಗಳನ್ನು ಹೇಳ್ತೇವೆ. ಈ ಅಜ್ಜಿ ಮತ್ತು ಗೋವಿನ ಮೇಲೆ ಇಟ್ಟ ನಿಮ್ಮ ಪ್ರೀತಿ ನಿಜಕ್ಕೂ ಕೂಡ ನಮಗೆ ಎಲ್ರಿಗೂ ಕೂಡ ಒಂದು ಖುಷಿ ಆಗುವಂಥದ್ದು. ಅದೇ ರೀತಿಯಲ್ಲಿ ಈ ದುಡ್ಡನ್ನು ನಾವು ತಲುಪಿಸಲಿಕ್ಕೆ ಬಂದಾಗ ಒಂದಷ್ಟು ತಾಂತ್ರಿಕ ಅಡಚಣೆಗಳು ಇಲ್ಲಿ ಕಾಣ್ತಾ ಇದೆ. ಅಜ್ಜಿ ಕೈಯಲ್ಲಿ ಅಕೌಂಟು ಯಾವುದೂ ಇಲ್ಲ, ಅದಕ್ಕೆ ಬೇಕಾದ ದಾಖಲೆಗಳು ಕೂಡ ಇಲ್ಲ. ಇಲ್ಲಿ ಅಷ್ಟು ಸೇಫ್ ಇಲ್ಲ ಅಂತ ಹೇಳಿ ನಮ್ಮ ಹಿರಿಯರೆಲ್ಲ ಹೇಳಿರೋದ್ರಿಂದ, ಪದ್ಮನಾಭ ಭಟ್ರು ಹೇಳಿದ್ರು ಈಗ ಇಲ್ಲಿ ಕೆಲವೊಂದು ಕಳ್ಳತನ ಪ್ರಕರಣಗಳು ಕೂಡ ನಡೆದಿದೆ, ಹೀಗಾಗಿ ತುಂಬಾ ನಡೆದಿದೆ ಸರ್. ಹಾಗಾಗಿ
ಹಣವೇ ಮಾಯ ಆದೀತು.
ಹಾಗಾಗಿ ಇಲ್ಲಿ ಕೊಟ್ಟರು ಕೂಡ ಅಷ್ಟೊಂದು ಈಗ ಸೇಫ್ ಅಲ್ಲ ಅಂತ ಪದ್ಮನಾಭ ಭಟ್ರು ಹೇಳ್ತಾ ಇದ್ದಾರೆ.
ನೋಡಿದ್ರಾ? ಏನಿದ್ರೂ ಈಗ ಮೇಡಮ್ ಹೇಳಿದ ಹಾಗೆ ಸಮಿತಿಯನ್ನು ನಿರ್ಣಯ ಮಾಡಿ ಉಳಿದವರು ಸಹ ಇರುವಾಗಲೇ ಒಳ್ಳೆ ರೀತಿಯ ವ್ಯವಸ್ಥೆ ಮಾಡೋದು ಒಳ್ಳೆಯದು.
ಎಲ್ಲರ ಸಮ್ಮುಖದಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಇದು ಮಾಡೋದು ಒಳ್ಳೇದು ಅಂತ ಹೇಳಿ.
ಮಾಡೋದು ಹೌದು, ಒಂದು ರೆಕಾರ್ಡಿಕಲಿ ಮಾಡಬೇಕು, ಮಿಸ್ಯೂಸ್ ಆಗಬಾರ್ದು, ಅವರಿಗೆ ಸಿಕ್ಕುವ ಹಾಗೆ ಆಗಬೇಕು. ನನ್ನ ಅಭಿಪ್ರಾಯ ಹಾಗೆ.
ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ.
ಅಲ್ಲಿ ಕರಿಬೋದಲ್ಲ.
ಅಧ್ಯಕ್ಷರೇ, ಈಗ ನಾವು ಅಜ್ಜಿಗೆ ಈ ಒಂದು ದುಡ್ಡು ಕೊಡ್ಲಿಕ್ಕೆ ಸ್ವಲ್ಪ ತಾಂತ್ರಿಕ ಅಡಚಣೆ ಇಲ್ಲಿ ಆಗ್ತಾ ಉಂಟು. ಒಂದು ಏನಂದ್ರೆ ಅವರ ಸುರಕ್ಷತೆಯ ದೃಷ್ಟಿಯಿಂದ ಇಲ್ಲಿ ಕೊಡುವುದು ಒಳ್ಳೇದು, ಏನಾದ್ರು ಹೆಚ್ಚು ಕಮ್ಮಿ ಆಗಬಹುದು ಅನ್ನೋ ದೃಷ್ಟಿಯಿಂದ ಏನ್ ಮಾಡ್ಬೋದು, ಒಂದು ಇಮಿಡಿಯೇಟ್ ಒಂದು ಸಭೆ ಕರೆದು ಅಥವಾ ಏನೋ ಒಂದು ಅವರಿಗೆ ಒಂದು ಅಕೌಂಟ್ ಆದ್ರೂ ಮಾಡಿಟ್ರೆ ಅಟ್ಲೀಸ್ಟ್ ಅದರೊಳಗಡೆ ದುಡ್ಡಿದ್ರೆ ಅದನ್ನ ಅವರಿಗೆ ತಿಂಗಳು ತಿಂಗಳು ತಲುಪಿಸುವಂತ ವ್ಯವಸ್ಥೆ ಒಂದು ಆಗಿಬಿಟ್ರೆ ಒಳ್ಳೆ ಇರ್ತಿತ್ತಲ್ಲಮ್ಮ.
ಈಗ ಅಧಿಕಾರಿಗಳು ನಾಳೆ ಬರುವುದಾದರೆ ನಾಳೆ ಮಾಡ್ತೇವೆ. ಅವರು PDO sir ಸಹ ಬರಬೇಕು. ಈಗ ಇವತ್ತಿಲ್ಲ ಅವರು, ಈಗ ನಾಳೆ ಬರ್ತಾರಂತೇಳಿ ಗೊತ್ತಿಲ್ಲ.
ಓಕೆ.
ಅವರು ನಾಳೆ ಬಾರದಿದ್ದರೆ ನಾಡ್ದು ನಾವು ಸಭೆ ಕರೆದು ಅಧಿಕಾರಿಗಳು ಸಹ ಬರಬೇಕು.
ಹ್ಮ್
ಅವರನ್ನೆಲ್ಲ ಕರೆಸಿ ನಾವು ಇದು ಮಹಿಳಾ ಸಮಿತಿ ಸಭೆ ಮಾಡಿ ಅವರ ಕುಟುಂಬದವರವರನ್ನು ಕರೆದುಕೊಂಡು ಹೋಗಬೇಕು.
ಹ್ಮ್
ನಾವು ಅವರ ಮನವೊಲಿಕೆ ಮಾಡ್ತೇವೆ, ಮಾಡಿ ಅವರನ್ನು ನಾವು ಕಳಿಸಿಕೊಡ್ತೇವೆ.
ಹ್ಮ್ ಹ್ಮ್
ಮತ್ತು ದನದ ವಿಷಯ ಅಂತ ಅಂತೇಳಿ ಈಗ ಯಾರೋ ತಕೊಂಡು ಹೋಗ್ತೇನೆ ಅಂತ ಹೇಳಿದ್ದಾರೆ ಅಂತ ಅವರಿಗೆ.
ಹ್ಮ್
ಮತ್ತು ಕುಟುಂಬದವರು ತಕೊಂಡು ಹೋಗ್ತಿದ್ರೆ ದನ ಸಹ ಅವರೊಟ್ಟಿಗೆ ನಾವು ಅದಕ್ಕೆ ಬೇಕಾದ ಏರ್ಪಾಡನ್ನು ಮಾಡ್ತೇವೆ.
ಹ್ಮ್ ಅದಕ್ಕೆ ಬೇಕಾದ ಇದನ್ನು ಮಾಡ್ತಾರೆ.
ಇದನ್ನು ಮಾಡ್ತೇವೆ ನಾವು. ನಾಳೆ ಅಲ್ಲದ್ರೆ ನಾಡ್ದು ನಾವು ಸಭೆ ಕರೀತೇವೆ. ಅಂದರೆ ನಾಳೆ ಅಧಿಕಾರಿಗಳು ಬರ್ತಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಈಗ
ಈಗ ಅವರ ಮನೆಯವರು ಯಾರು ಬಂದ್ರೆ, ನಿಮ್ಮ ಸಭೆಗೆ ಬಂದ್ರೆ ಕರೆಸಿದ್ರೆ, ನೀವು ಅಲ್ಲಿ ಕರೆಸಿದ್ರೆ ಅವರ ಮೂಲಕ ಒಂದು ಏನೋ ಒಂದು ಅಜ್ಜಿಗೆ ಒಂದು ಅಕೌಂಟ್ ಕ್ರಿಯೇಟ್ ಮಾಡಿಸ್ಬೋದಲ್ಲ, ಬೇಗ ಆಗ್ತದಲ್ಲ.
ಬಂದರೆ ಕರೆಸ್ತೇವೆ ನಾವು. ಹಾಗೆ ಮಾಡ್ಬೋದು. ಮಗನಲ್ಲಿ ವಿಷಯ ಮಾತಾಡಿ, ಮಗನಲ್ಲಿ ವಿಷಯ ಮಾತಾಡಿ
ಹೌದು, ಮಗನಿಗೆ ಮಾತಾಡ್ಬೋದು ಇಲ್ಲಿ.
ಹಾ,
ಎಲ್ಲರ ಸಮ್ಮುಖದಲ್ಲಿ ಯಾವ ಹೌದು ಹೋಗ್ಬೇಕು,
ಯಾಕಂತ ಹೇಳಿದ್ರೆ ಅದು ಅಜ್ಜಿ ಕೈಗೆ ಹೋಗ್ಬೇಕು ದುಡ್ಡು ಅನ್ನೋ ಕಾರಣಕ್ಕೆ ನಾವು ಅದನ್ನ ತುಂಬಾ ಇದು ಮಾಡ್ತಾ ಇದ್ದೇವೆ,
ಹೌದೌದು,
ಹೋಗ್ಬೇಕು. ಅದರ ಇದು ಅವರಿಗೆ ಸಿಗ್ಬೇಕು, ಆ ಹಣದ ಪ್ರಯೋಜನ ಅವರಿಗೆ ಸಿಗ್ಬೇಕದು.
ಅವರಿಗೆ ಸಿಗ್ಬೇಕು ಅಂತ ಹೇಳಿ. ಯಾಕಂದ್ರೆ ಈ ವಯಸ್ಸಲ್ಲಿ ಅವರು ಇನ್ನೊಬ್ಬರ ಹತ್ರ ಹಣಕ್ಕೆ ಕೈ ಚಾಚಲಿಕ್ಕೆ ಆಗುದಿಲ್ಲ.
ಹೌದು ಹೌದು.
ಇಂಥ ಸಂದರ್ಭ
ಅವರಲ್ಲಿ ಇದ್ರೆ ಮತ್ತೊಬ್ಬರು ಸಹ ನೋಡಿಕೊಳ್ತಾರೆ, ಹಣ ಇದ್ರೆ ಮತ್ತೊಬ್ಬರು ಸಹ ನೋಡಿಕೊಳ್ತಾರೆ.
ನೋಡಿಕೊಳ್ತಾರೆ, ಮತ್ತೊಬ್ಬರು ಕೂಡ ನೋಡಿಕೊಳ್ತಾರೆ. ಹೌದು, ಹಾಗಾಗಿ ಅದು ಅವರ ಅಕೌಂಟ್ ಅಲ್ಲೇ ಇರಬೇಕು ಹೊರತು ಬೇರೆಯವರಿಗೆ ತೆಗೆಯುವಾಗ ಆಪ್ಷನ್ ಇರಬಾರದು ಅಂತ.
ಈಗ ಅವರ ಅಕೌಂಟಲ್ಲೇ ಇರ್ಬೇಕು ಅದು. ಹೌದು ಹೌದು ಹೌದು,
ಆ ತರದೊಂದು ವ್ಯವಸ್ಥೆಯನ್ನ ನೀವು ಪಂಚಾಯತ್ ಮಟ್ಟದಿಂದ ಮಾಡಿಕೊಟ್ರೆ CDP ಅವರ ಒಂದು ನೇತೃತ್ವದಲ್ಲಿ
ಮಾಡ್ತೇವೆ. ಅವರನ್ನು ಕರೆಸಿ ಇವರನ್ನು ಮತ್ತೆ ಬೇರೆ ಅಧಿಕಾರಿಗಳು ಅವಶ್ಯಪಟ್ಟವರಿದ್ದರೆ ಅವರನ್ನು ಸಹ ಕರೆದು ನಾವು ನಾಳೆ ನಾಡ್ದು ಮಾಡ್ತೇವೆ.
ಅವ್ರನ್ನ ಹಾಂ ಹ್ಞೂ
ನಾಡ್ದು ಮಾಡ್ಬೋದಲ್ಲ.
ಅವರು ನಮ್ಮ ಆಡಳಿತಾಧಿಕಾರಿ ಇರ್ತಾರೆ.
ಹಾಂ PDO ಇದ್ದೀರಲ್ಲ, ಓಕೆ
ಹಾಂ, ಅವರು ಮತ್ತೆ ಈಗ ಚಾನೆಲ್ಲಿಗೆ ಹಣ ಕೊಟ್ಟ ಎಲ್ಲ ಜನರಿಗೂ ನಾನು ನನ್ನ ಧನ್ಯವಾದಗಳನ್ನು ಹೇಳ್ತೇನೆ.
ಓಕೆ. ಮೇಡಮ್ ಅವರು ಧನ್ಯವಾದಗಳನ್ನು ಹೇಳಿದರು. ಚಾನಲ್ ಮೂಲಕ ಎಲ್ರಿಗೂ ಕೂಡ, ಯಾರೆಲ್ಲ ದುಡ್ಡು ಕೊಟ್ಟಿದ್ರು ಎಲ್ರಿಗೂ ಕೂಡ ಅದೇ ರೀತಿಯಲ್ಲಿ ಅಜ್ಜಿಗೆ ಅಂದ್ರೆ ಆ ದುಡ್ಡನ್ನು ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇಲ್ಲಿ ಪ್ರಯತ್ನ ಪಡ್ತಾರೆ. ಅಲ್ಲಿವರೆಗೆ ಆ ದುಡ್ಡು ನಮ್ಮ ಚಾನಲ್ ಅಲ್ಲೇ ಇರ್ತದೆ. ಎನಿ ಟೈಮ್ ನೀವು ಕ್ಲಿಯರ್ ಆಗಿದೆ ಅಂತ ಹೇಳಿದ ತಕ್ಷಣ ನಾವು ಅದನ್ನ ಅಲ್ಲಿಗೆ ಕೊಡ್ತೇವೆ ಮೇಡಮ್. ನೀವು ಯಾವಾಗ ಮೀಟಿಂಗ್ ನಾಳೆ ಮಾಡ್ತೀರಿ ಅಂತ ಹೇಳಿದ್ರಿ?
ನಾಳೆ ಆದರೆ ನಾಳೆ ಮಾಡ್ತೇವೆ.
ಹಾಂ,
ಅಂದರೆ PDO sir ಇವತ್ತು ಬಾರದ ಕಾರಣ ನನಗೆ ಹೇಳಲಿಕ್ಕೆ ಆಗುದಿಲ್ಲ ಕನ್ಫರ್ಮ್ ಆಗಿ. ಅಂದರೆ ಅವರು ಈಗ ಅಲ್ಲಿ ಸಭೆ ಅಂತಲೂ ಉಂಟು ಅಂತ ಹೇಳಿದ್ದಾರೆ ಕೊಲ್ಲಮಗಳು.
ಕನ್ಫರ್ಮ್. ಓಕೆ ಓಕೆ
ಅಲ್ಲಿ ನಾಳೆ ಇದ್ದರೆ ಅವರಿಗೆ ಬರಲಿಕ್ಕೆ ಆಗಲಿಕ್ಕಿಲ್ಲ, ಇಲ್ಲದಿದ್ದರೆ ಬರ್ತಾರೆ ಅವರು. ನಾನು ಈಗ ಫೋನ್ ಮಾಡಿ ಹೇಳ್ತೇನೆ, ವಿಷಯ ಹೇಳ್ತೇನೆ.
ಹೇಳ್ತೀರಲ್ಲ. ಓಕೆ, ವೀಕ್ಷಕರೇ, ಇಲ್ಲಿ ಬಾಬು ಅವರಿದ್ದಾರೆ. ಬಾಬು ಅವರು, ಈಗ ಇಷ್ಟೆಲ್ಲ ಚರ್ಚೆ ಆಯ್ತು, ನೀವು ಕೇಳಿದ್ರಿ, ಈಗ ಏನು ಹೇಳ್ತೀರಿ ಇದ್ರೆ ಈ ವಿಚಾರದ ಬಗ್ಗೆ ನಿಮಗೆ ಏನ್ ಅನಿಸ್ತದೆ, ಈ ಅಕೌಂಟ್ ಕ್ರಿಯೇಟ್ ಮಾಡೋದರ ಬಗ್ಗೆ?
ಅಕೌಂಟ್ ಕ್ರಿಯೇಟ್ ಮಾಡುವ ಈಗ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ News Notout ಇದನ್ನೆಲ್ಲ ಪ್ರಚಾರ ಮಾಡಿದರು.
ಮಾತಾಡ
ಪ್ರಥಮವಾಗಿ ನಾನು ನಮ್ಮ ಅಚ್ಚುವರಿಗೆ ನಮ್ಮ ಈ ಎಲ್ಲ ಜಾಲ್ಸೂರು ಗ್ರಾಮ ಪಂಚಾಯತ್ ಅಭಿನಂದನೆಯನ್ನು ಹೇಳ್ತಾ, ಎಲ್ಲ ಜನತೆಗೂ ನಾನು ಜಾಲ್ಸೂರು ಗ್ರಾಮ ಪಂಚಾಯತ್ ವತಿಯಿಂದ ಧನ್ಯವಾದಗಳನ್ನು ಹೇಳುತ್ತಾ, ಈ ದುಡ್ಡು ಅಜ್ಜಿ ಅಕೌಂಟಿಗೆ ಬರುವ ಹಾಗೆ ಮಾಡಬೇಕು. ಯಾಕಂದರೆ ಮಗನಿಗೆ ಕೊಡುವುದು, ಅಲ್ಲಿಂದ ವಾಪಸ್ ಅಮ್ಮ ಕೈ ಚಾಚೋದು, ಇನ್ನೊಬ್ಬರ ಅಕೌಂಟಿಗೆ ನೇರ ಅಜ್ಜಿ ಅದನ್ನು ಇದು ಮಾಡಿ ನೀವು ಮಾಡಿದಂಥ ಉಪಕಾರವನ್ನು ಅಜ್ಜಿ ಸದಾ ಯಾವಾಗಲೂ ಸ್ಮರಿಸಿಕೊಳ್ತಾರೆ. ಕಷ್ಟ ಬಂದಾಗ ಇದನ್ನು ಡ್ರಾ ಮಾಡಲಿಕ್ಕೆ ಹೋಗೋದು ನಿಮಗೆ ನಿಮ್ಮ ನೆನಪಾಗ್ತದೆ. ಅವರಿಗೆ ಅದೊಂದು ಇದಾಗಿ ಅವರಿಗೆ ಒಂದು ಒಳ್ಳೆಯ ವರವಾಗಿ ಅದು ಬಂದಿದೆ. ಆದರೆ ಆದ್ದರಿಂದ ನಾವು ಸಹ ಪಂಚಾಯತ್ ಕಡೆಯಿಂದ ಏನು ಮಾಡಬೇಕು, ಅವರಿಗೆ ಸಿಕ್ಕುವಾಗೆ ಮಾಡುವಂಥ ವ್ಯವಸ್ಥೆ ಮಾಡಿ. PDO ನಮಗೆ ಇನ್ಚಾರ್ಜಿನ PDO ಆಗಿದ್ದುಕೊಂಡು ಈಗ ಅವರು ಕೊಲ್ಲಮುಗುರದ ಮೀಟಿಂಗ್ ಆಗ್ತಾರೆ. ಈ ಕೂಡಲೇ ನಾನು ಅವರಿಗೆ ನಾನು ಮತ್ತು ಅಧ್ಯಕ್ಷರವರಿಗೆ ಮಾತಾಡ್ತೇವೆ. ಮೀಟಿಂಗ್ ತುರ್ತಾಗಿ ಅತಿ ತುರ್ತಾಗಿ ಕರೆದು ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಪಂಚಾಯತ್ ಕಡೆಯಿಂದ ನಾವು ಮಾಡಿಕೊಡ್ತೇವೆ ಖಂಡಿತ.
ವ್ಯವಸ್ಥೆಗಳನ್ನು ಮಾಡ್ತೀರಿ. ಓಕೆ, ಮೀಟಿಂಗ್ ಕರೆದು 27,000 ರೂಪಾಯಿ ಏನು ಚಾನಲ್ಗೆ ನೀವು ಕಳಿಸಿದ್ರಿ ದುಡ್ಡು, ಆ ದುಡ್ಡನ್ನು ಅಜ್ಜಿಗೆ ತಲುಪಿಸ್ಲಿಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಅವ್ರು ಮಾಡ್ತಾರೆ. ಅಲ್ಲಿವರೆಗೆ ಆ ದುಡ್ಡು ಚಾನಲ್ ಜೊತೆ ಇರುತ್ತೆ. ಯಾವಾಗ ಅವರು ಇವಾಗ ಒಂದು 2-3 ದಿವಸದಲ್ಲಿ ಅದನ್ನು ಕ್ಲಿಯರೆನ್ಸ್ ಕೊಟ್ಟ ತಕ್ಷಣ ನಾವು ಅದನ್ನು ತಲುಪಿಸುವಂಥ ವ್ಯವಸ್ಥೆ ಮಾಡ್ತೇನೆ. ಅದರ ಅಪ್ಡೇಟ್ಸ್ಗಳನ್ನು ನಿಮಗೆ ಕೊಟ್ಟೇ ಕೊಡ್ತೇವೆ ನಾವು. ಅಂತಿಮವಾಗಿ ನೀವು ಯಾರೆಲ್ಲ ದುಡ್ಡು ಕೊಟ್ಟಿದ್ದೀರಿ ಲಿಸ್ಟ್ ಇದೆ, ಅದನ್ನು ಕೂಡ ನಾವು ಇದರಲ್ಲಿ ಹಾಕಿರ್ತೇವೆ, ನಮ್ಮ ವಿಡಿಯೋಗಳಲ್ಲಿ ಹಾಕಿರ್ತೇವೆ. ನಿಮ್ಗೆಲ್ರಿಗೂ ಕೂಡ ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೇನೆ, ನಿಮ್ಮಿಂದಾಗಿಯೇ ನಾವು ಕರ್ನಾಟಕದ ಅಷ್ಟೂ ಜನರಿಂದ ನಾವು News Notout. ಅದರ ಜೊತೆಗೆ ನೀವು ನಮ್ಮನ್ನು ತುಂಬ ಪ್ರೋತ್ಸಾಹ ಮಾಡ್ತಾ ಇದ್ದೀರಿ. ತುಂಬ ಜನ ಹೇಳ್ತಾ ಇದ್ದೀರಿ News Notout ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ. ನಿಮಗೆಲ್ಲರಿಗೂ ಇನ್ನೊಮ್ಮೆ ನಾವು ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವತ್ತೂ ತಲೆಬಾಗಿದ್ದೇವೆ. ಅದೇ ರೀತಿ ನಮ್ಮನ್ನು ಹೆಚ್ಚು ಪ್ರೋತ್ಸಾಹ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಡಿ ನಮ್ಮ ಚಾನಲನ್ನು, ಒಳ್ಳೆಯ ಕಾರ್ಯಕ್ರಮಗಳನ್ನು ಮುಂದೆ ನೀಡ್ತೇವೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತೇನೆ. ಇಲ್ಲಿಗೆ ಬಂದಿರುವಂಥ ಎಲ್ಲ ಈ ಗ್ರಾಮ ಪಂಚಾಯತ್, ಜಾಲ್ಸೂರು ಗ್ರಾಮ ಪಂಚಾಯತ್ನ ಆಡಳಿತಾಧಿಕಾರಿಗಳಾಗಿರ್ಬೋದು, ಹಾಗೆ ನಮ್ಮ CDPO ಆಗಿರ್ಬೋದು, ಅವರೆಲ್ಲರಿಗೂ ಕೂಡ ನಾನು ಇಲ್ಲಿ ಧನ್ಯವಾದಗಳನ್ನು ಹೇಳ್ತೇನೆ. ನಮಸ್ತೆ ಮೇಡಮ್, thank you. Okay.